ಬೇಕು ಬೇಕೇ ಬೇಕು ಬೇಕೇ ಬೇಕು ಬಂಧಿಸಿ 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 We want justice. We want justice. We want justice. We want justice. ಬೇಕೇ ಬೇಕು ಬೇಕೇ ಬೇಕು ಬಂಧಿಸಿ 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 ಬಂಧಿಸಿ.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ತಿಳಿದಿರುವಂತೆ ಇದೇ ತಿಂಗಳು ಆಗಸ್ಟ್ ಒಂಬತ್ತರ ಮುಂಜಾನೆ ಆರ್ ಜಿ ಮೆಡಿಕಲ್ ಕಾಲೇಜ್ ಬೆಂಗಳೂರು ಮ ಕಲ್ಕತ್ತಾದಲ್ಲಿ ಮಹಿಳಾ ಯುವ ವೈದ್ಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ಈ ಕಳೆದ ಕೆಲವು ದಿನಗಳಿಂದ ರಾಷ್ಟ್ರವ್ಯಾಪ್ತಿ ಸಂಘಟ ಕೆಲವಾರು ಸಂಘಟನೆಗಳ ಪ್ರತಿಭಟನೆ ಮತ್ತು ಆಕ್ರೋಶದ ಹೊರತಾಗಿಯೂ ಆ, ಅಪರಾಧಿಗಳಿಗೆ ತಿ- ತಕ್ಕ ಶಿಕ್ಷೆ ಆಗದಿರುವುದು, ಅಪರಾಧಿಗಳನ್ನು ಆ, ನ- ಅನಿಯಂತ್ರಿತವಾಗಿ ಓಡಾಡಲು ಬಿಟ್ಟಿರುವುದು ಖಂಡಿಸಿ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಕರೆಯ ಮೇಲೆ ಮೇರೆಗೆ ಸ್ಥಳೀಯವಾಗಿ ನಾವು ಚನ್ನಗಿರಿನ ಸಾರ್ವಜನಿಕ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಈ ಒಂದು ದಿನ ಶನಿವಾರ ಬೆಳಿಗ್ಗೆ ಆರು ಗಂಟೆಯಿಂದ ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೆ ಒ ಪಿ ಡಿ ಸೇವೆಯನ್ನು ಸ್ಥಗಿತಗೊಳಿಸಿ ನಮ್ಮ ಕೈಗೆ ಕಪ್ಪು ಬಟ್ಟೆ ಧರಿಸಿ ಎಲ್ಲ ತುರ್ತು ಚಿಕಿತ್ಸೆಗಳನ್ನು ಸರಾಗವಾಗಿ ಆ, ನಡೆಸಿಕೊಡಲು ತೀರ್ಮಾನಿಸಿ ಈ ಪ್ರತಿಭಟನಾ ಮ್ಯಾ- ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ನಾವು ಆ, ಮುಂಬತ್ತಿ ಹಚ್ಚಿ ಮೃತಳಿಗೆ ಮೌನಾಚರಣೆಯ ಮೂಲಕ ಶಾಂತಿ, ಅವಳ ಆತ್ಮಕ್ಕೆ ಶಾಂತಿ ಕೋರಿ ಮತ್ತು ನಾವು ಅಚಲವಾಗಿ ಆ ಕುಟುಂಬದ ಬೆಂಬಲಕ್ಕಿದ್ದೀವೆಂದು ನಾವು ನಾವೆಲ್ಲರೂ ವೈದ್ಯಕೀಯ ಅರೆ ವೈದ್ಯಕೀಯ ಸಿಬ್ಬಂದಿ, ಈ ದಿನ ನೆರೆದಿರುವ ಎಲ್ಲ ತಾಲೂಕಿನ ಪತ್ರಕರ್ತರು, ಪೊಲೀಸ್ ಅಧಿಕಾರಿಗಳಿಗೆ ನಾವು ಕೃತಜ್ಞತೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮತ್ತು ಮುಗಿಸ್ತಿದ್ದೀವಿ. ನಮ್ಮ ಒತ್ತಾಯ ಇಷ್ಟೇ, ಮೃತಳಿಗೆ, ಮೃತ ವೈದ್ಯಗೆ, ಅವಳಿಗೆ, ಅವಳ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ತನಿಖೆ ಶೀಘ್ರ ಪೂರ್ಣಗೊಂಡು ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆ ಅಂತ ಉಗ್ರ ಚಿಕಿತ್ಸೆ ಆಗಿ ಚೆ- ಉ- ಉ- ಉಗ್ರ ಶಿಕ್ಷೆ ಆಗಿ ಆ, ಮತ್ತೊಮ್ಮೆ ಮಹಿಳಾ ವೈದ್ಯಾಧಿಕಾರಿಣಿಗಾಗ ಆಗಲಿ, ಅರೆ ವೈದ್ಯಕೀಯ ಸಿಬ್ಬಂದಿಗಾಗಲಿ, ಯಾರ ಮೇಲೂ ಸಾರ್ವಜನಿಕರಾಗಲಿ ಇತರ ಸಮಾಜಘಾತಕರಾಗಲಿ ಹಲ್ಲೆ ನಡೆಸುವಂತ ಕೃತ್ಯಕ್ಕೆ ಕೈ ಇಡದಂತೆ ಆ, ಎಚ್ಚರಿಕಾ ಕ್ರಮ ವಹಿ- ವಹಿಸಬೇಕಾಗಿ ಕೋರುತ್ತೇವೆ.
ಸರ್, ಈಗ ನೈಟ್ ಡ್ಯೂಟಿ ಮಾಡುವಂತ ವೈದ್ಯರಿಗೆ ಪ್ರತಿಯೊಂದು ಪೊಲೀಸ್ ಹೊರಠಾಣೆ ನಿಮ್ಮ ಇದ್ರೊಳಗಡೆ ಇರ್ತದ ಸರ್?
ಹಾ ಸರ್, ನಾವು ಪೊಲೀಸ್ ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಈಗ ಸದ್ಯ ಸ್ಥಳೀಯವಾಗಿ ಮೆನ್ ಕಡಿಮೆ ಇರೋದ್ರಿಂದ ಶಾಸಕರು ಹೇಳಿದ್ದಾರೆ, ಮೆನ್ ಸ್ವಲ್ಪ ರಿಕ್ರೂಟ್ಮೆಂಟ್ ಆದ್ಮೇಲೆ ನಿಮಗೆ ತಕ್ಷಣ ಒಂದು ಮುಂಚೆ ಹೆಂಗಿತ್ತು ಹಂಗೆ ಇಲ್ಲಿ ಒಂದು ಉಪಠಾಣೆ ತೆರೆದು ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಪೊಲೀಸ್ ಸೇವೆ ಇರಂಗೆ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಹೇಳಮ್ಮ.
ಅಲ್ಲಿವರೆಗೂ ನಮಗೆ ಏನಾರ ಘಟನೆಗಳಾದಾಗ ಪೊಲೀಸ್ ತಕ್ಷಣ ತಿಳಿಸಿ ಬಂದು ರಕ್ಷಣೆ ಕೊಡ್ತಿದ್ದಾರೆ.
Thank you.
Thank you.
ಇವತ್ತು ಬೇರೆ.